ಕೂಡಲಸಂಗಮ ಪೀಠಕ್ಕೆ ಹೊಸ ಗುರುಗಳನ್ನ ನೇಮಿಸ್ತೇವೆ, ಪಂಚಮಸಾಲಿ ಟ್ರಸ್ಟ್ನ ಅಧ್ಯಕ್ಷ ವಿಜಯಾನಂದ ಕಾಶಪ್ಪನವರು ಈಗ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ನಮ್ಮ ಮಠದಲ್ಲಿ ಪರ್ಯಾಯ ವ್ಯವಸ್ಥೆಯನ್ನ ಮಾಡಿಕೊಳ್ತೇವೆ ಅಂತ. ಇವರಿಬ್ಬರ ನಡುವಿನ ಸಮರ ಬಹಳ ಜೋರಾಗಿದ್ದನ್ನು ಕೂಡ ನಾವು ಗಮನಿಸಬಹುದು. ಆ ಒಂದು ಸಮರದ ಕಾರಣಕ್ಕಾಗಿಯೇ ಅಲ್ಲಿ ಸ್ವಾಮೀಜಿಗಳು ಇಲ್ಲದಂತಹ ಸಂದರ್ಭದಲ್ಲಿ ಮಠಕ್ಕೆ ಪೀಠಕ್ಕೆ ಬೀಗವನ್ನ ಹಾಕಿರೋದು. ಆ ಬೀಗ ಹಾಕಿದ ಸಂದರ್ಭದಲ್ಲಿ ಮಠದ ಭಕ್ತರು, ಅದರಲ್ಲೂ ಕೂಡ ಶ್ರೀಗಳ ಭಕ್ತರು ಅಲ್ಲಿ ಹೋಗಿ ಗಲಾಟೆ ಮಾಡಿದ್ರು, ಗೇಟ್ ಮುರಿದು ಒಳ ಹೋಗುವ ಪ್ರಯತ್ನ ಮಾಡಿದ್ರು. ಅವರ ವಿರುದ್ಧ ಎಫ್ಐಆರ್ ಕೂಡ ದಾಖಲಾಗಿತ್ತು. ಇದೀಗ ಕೂಡಲಸಂಗಮ ಪೀಠಕ್ಕೆ ಹೊಸ ಗುರುಗಳನ್ನ ನೇಮಿಸ್ತೇವೆ, ಪಂಚಮಸಾಲಿ ಟ್ರಸ್ಟ್ ಅಧ್ಯಕ್ಷ ವಿಜಯಾನಂದ ಕಾಶಪ್ಪನವರು ಹೇಳಿಕೆ ಕೊಟ್ಟಿದ್ದಾರೆ. ನಮ್ಮ ಮಠದಲ್ಲಿ ಪರ್ಯಾಯ ವ್ಯವಸ್ಥೆ ಮಾಡ್ಕೊಳ್ತೇವೆ, ಆಚಾರ ವಿಚಾರ ಪ್ರಚಾರ ಮಾಡಿ ಅಂತ ಹೇಳಿದ್ದೇವೆ, ಊರೂರು ಸಂಚಾರ ಮಾಡಿ ಅಂತ ನಾವು ಹೇಳಲಿಲ್ಲ. ಬೆಳಗಾವಿ, ಬೆಂಗಳೂರು, ಹುಬ್ಬಳ್ಳಿಯಲ್ಲಿ ಮನೆ ಮಾಡಿದ್ದಾರೆ. ಶ್ರೀಗಳು ಒಂದು ಪಕ್ಷದ ವೇದಿಕೆ ಮೇಲೆ ಕೂರ್ತಾರೆ. ಸ್ವಾಮೀಜಿ ಆಸ್ಪತ್ರೆಗೆ ಸೇರಿರೋದು ನಾಟಕ ಅಂತ ಹೇಳಿದ್ದಾರೆ ವಿಜಯಾನಂದ ಕಾಶಪ್ಪನವರು. ಟ್ರಸ್ಟ್ ಅಧ್ಯಕ್ಷರು ವಿಜಯಾನಂದ ಕಾಶಪ್ಪನವರು ಇದೀಗ ಈ ಒಂದು ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಯಾಕಂದ್ರೆ ಇವರಿಬ್ಬರ ನಡುವೆನೇ ದೊಡ್ಡ ಮಟ್ಟದ ಸಮರ ಆಗಿರೋದು, ಅದರಲ್ಲೂ ಕೂಡ ಮೀಸಲಾತಿಯ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಈ ಹಿಂದೆ ಎಲ್ಲವೂ ಕೂಡ ಹೋರಾಟ ಸರಿ ಇತ್ತು. ಆದ್ರೆ ಆ ನಂತರ ಬರಬರುತ್ತಾ ಹೋರಾಟ ಎರಡು ಬಣಗಳಾಗಿ ಮಾರ್ಪಾಡಾಗ್ತಾ ಹೋಯ್ತು. ಪ್ರಮುಖವಾಗಿ ಕಾಂಗ್ರೆಸ್ ಸರ್ಕಾರದ ವಿರುದ್ಧ ಮಾತನಾಡಿದ್ದು ಸಿದ್ದರಾಮಯ್ಯ ಅವರು ಮೀಸಲಾತಿ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಕೂಡಲಸಂಗಮ ಪೀಠದ ಸ್ವಾಮೀಜಿಗಳು ಮಾತನಾಡಿರೋದು, ಇದನ್ನ ನನ್ನ ವಿರುದ್ಧವಾಗಿ ಈ ತರ ಮಾಡೋದಕ್ಕೆ ಕಾರಣ ಆಯ್ತು ಅಂತ ಶ್ರೀಗಳೇ ಹೇಳ್ಕೊಂಡಿದ್ದಾರೆ. ಇದೀಗ ಪೀಠಕ್ಕೆ ಹೊಸ ಗುರುಗಳನ್ನ ನೇಮಿಸ್ತೇವೆ ಅಂತ ಹೇಳಿ ವಿಜಯಾನಂದ ಕಾಶಪ್ಪನವರು ಹೇಳಿದ್ದಾರೆ. ಇದೇ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಇನ್ನಷ್ಟು ಡೀಟೇಲ್ಸ್ ಅನ್ನ ಕೊಡೋದಕ್ಕೆ ನಮ್ಮ ರಿಪೋರ್ಟರ್ ಮಂಜುನಾಥ್ ಈಗ ಫೋನ್ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ. ಮಂಜುನಾಥ್, ಫಸ್ಟ್ ಆಫ್ ಆಲ್ ಈಗ ಶ್ರೀಗಳ ಆರೋಗ್ಯ ಹೇಗಿದೆ?
ನಮಿತಾ, ಏನು ಪಂಚಮಸಾಲಿ ಪೀಠಕ್ಕೆ ಸಂಬಂಧಪಟ್ಟಂತೆ ಇತ್ತೀಚೆಗಿನ 2-3 ದಿನಗಳಲ್ಲಿ ಒಂದಿಷ್ಟು ಬೆಳವಣಿಗೆಗಳು ನಡೆದಿತ್ತು. ಆ ಬೆಳವಣಿಗೆಗಳು ಸಾಕಷ್ಟು ಅಂದ್ರೆ ಸ್ವಾಮೀಜಿಯ ಮನಸ್ಸಿಗೆ ನೋವಾಗಿದೆ ಅನ್ನುವಂತಹ ಮಾತುಗಳನ್ನ ಅವರು ಕೂಡ ಹೇಳ್ಕೊಂಡಿದ್ರು. ಅಂತಂದ್ರೆ ಮಠಕ್ಕೆ ಏನು ಬೀಗ ಹಾಕುವಂತ ಕೆಲಸ ಆಗಿತ್ತು, ಇದರಿಂದನೇ ಅವರು ಸಾಕಷ್ಟು ನೊಂದಿದ್ರು. ಅದೇ ಹಿನ್ನೆಲೆಯಲ್ಲಿ ವಾಪಸ್ ಆ ಭಕ್ತರು ಕೂಡ ಅವರನ್ನ ಮನವೊಲಿಸಿ ಅಂದ್ರೆ ಒಂದ್ ರೀತಿಯಾಗಿ ತಾತ್ಕಾಲಿಕ ಸಂಧಾನವನ್ನ ಮಾಡಿಸಿ ಕಾಶಪ್ಪನವರು ಮತ್ತು ಇವರ ನಡುವೆ ಸಂಧಾನ ಪ್ರಕ್ರಿಯೆ ಆದ ಬಳಿಕ ಸ್ವಾಮೀಜಿಯವರು ವಾಪಸ್ ಮಠಕ್ಕೆ ಹೋಗಿದ್ರು. ಈಗ 2 ದಿನಗಳ ಬಳಿಕ ನಿನ್ನೆ ಸಂಜೆ ಅಂದ್ರೆ ಸ್ವಾಮೀಜಿಗೆ ಏಕಾಏಕಿಯಾಗಿ ಫುಡ್ ಪಾಯ್ಸನ್ ಆಗಿತ್ತು ಅನ್ನೋಂಥದ್ದು ಗೊತ್ತಾಗ್ತಾ ಇದೆ. ಅದಾದ ಬಳಿಕ ಅವರೇ ಒಂದಿಷ್ಟು ಡಾಕ್ಟರ್ನ ಸಂಪರ್ಕ ಮಾಡಿ ಅಲ್ಲಿ ಮಾತ್ರೆಯನ್ನ ತಗೊಂಡಿದ್ರು, ಆಗ ಒಂದಿಷ್ಟು ಚೇತರಿಸ್ಕೊಂಡಿದ್ರು. ಅದಾದ ಬಳಿಕ ಇವತ್ತು ಬೆಳಗ್ಗೆನೆ ಅವರಿಗೆ ವಿಪರೀತವಾಗಿ ತಲೆನೋವು ಮತ್ತು ಒಂದು ಕೊಂಚವಾಗಿ ಅದ್ರ ಎದೆ ನೋವು ಕೂಡ ಕಾಣಿಸ್ಕೊಂಡಿತ್ತು ಅಂತ ಹೇಳಿ ಭಕ್ತರು ಹೇಳ್ತಾ ಇದ್ರು. ಹೀಗಾಗಿನೇ ನೇರವಾಗಿ ಭಕ್ತರು ಅಂದ್ರೆ ಈ ಆಸ್ಪತ್ರೆಗೆ ಹೋಗೋಣ ಅಂತ ಹೇಳಿ ಸ್ವಾಮೀಜಿಗಳನ್ನ ಕರೆದುಕೊಂಡು ಬಂದು ಈಗ ಬಾಗಲಕೋಟೆಯ ಖಾಸಗಿ ಆಸ್ಪತ್ರೆಗೆ ದಾಖಲಿಸಿದ್ದಾರೆ. ಸದ್ಯ ಅವರಿಗೆ ತೀವ್ರ ನಿಗಾ ಘಟಕದಲ್ಲಿ ಚಿಕಿತ್ಸೆಯನ್ನ ಕೊಡಲಾಗ್ತಾ ಇದೆ. ಏನು ಸ್ವಾಮೀಜಿ ಎದೆ ನೋವು ಮತ್ತು ತಲೆನೋವಿಗೆ ಸಂಬಂಧಪಟ್ಟಂತೆ ಈಗಾಗಲೇ ECG ಮಾಡುವಂತ ಕೆಲಸವನ್ನು ಕೂಡ ವೈದ್ಯರು ಮಾಡ್ತಾ ಇರುವಂತದ್ದು. ಈಗಾಗಲೇ ಆ ಸ್ವಾಮೀಜಿಗಳಿಗೆ ಚಿಕಿತ್ಸೆ ನೀಡ್ತಾ ಇರುವ ವಿಚಾರಕ್ಕೆ ಸಂಬಂಧಪಟ್ಟಂತೆ ಭಕ್ತರು ಕೂಡ ಮಾತನಾಡ್ತಾರೆ. ಅಂದ್ರೆ ಮಲ್ಲನಗೌಡ ಪಾಟೀಲ್ ಅನ್ನುವಂಥವ್ರು ಕಲಬುರಗಿಯ ಜಿಲ್ಲಾಧ್ಯಕ್ಷರು ಹೇಳುವಂತದ್ದು ಏನಂತಂದ್ರೆ ಸದ್ಯಕ್ಕೆ ಯಾವುದೇ ರೀತಿಯಾದ ಆತಂಕ ಪಡುವ ವಿಚಾರ ಏನಿಲ್ಲ, ಸ್ವಾಮೀಜಿ ಅವರಿಗೆ ಸ್ವಲ್ಪ ಮಟ್ಟಿಗೆ
ಅವ್ರು ನಿಮ್ಮ ಪಕ್ಕ ಏನಾದ್ರೂ ಇದ್ರೆ ಅವರನ್ನ ಮಾತಾಡಿಸ್ಬೋದಾ ಮಂಜುನಾಥ್, ಮಲ್ಲನಗೌಡ್ರನ್ನ?
ಖಂಡಿತವಾಗ್ಲೂ ನಮಿತಾ, ಅವರು ಈಗಷ್ಟೇ ಹೊರಗಡೆ ಬಂದಂತ ಸಂದರ್ಭದಲ್ಲಿ ಹೇಳ್ತಾ ಇದ್ರು, ಏನು ಆತಂಕ ಪಡುವಂತಹ ಏನಿಲ್ಲ, ಸ್ವಾಮೀಜಿಯವರು ಆರೋಗ್ಯವಿದ್ದಾರೆ, ಯಾವುದೇ ರೀತಿಯಂತಹ ಸಮಸ್ಯೆ ಕೂಡ ಏನಾಗಿಲ್ಲ ಅನ್ನುವಂತಹ ಮಾತುಗಳನ್ನ ಹೇಳ್ತಾ ಇದ್ರು. ಆದ್ರೆ ಈಗಷ್ಟೇ ಏನೋ ಮತ್ತಷ್ಟು ವೈದ್ಯ ಅವ್ರನ್ನ ಒಳಗಡೆ ಕರೆದಿರೋದ್ರಿಂದಾಗಿ ಅವರು ಒಳಗಡೆ ಹೋಗಿದ್ದಾರೆ. ಈಗ ಇನ್ನೊಂದು ಅಂದ್ರೆ ಈಗಾಗಲೇ ಸ್ವಾಮೀಜಿ ವಿಚಾರಕ್ಕೆ ಸಂಬಂಧಪಟ್ಟಂತೆ ಒಂದು ಕಡೆ
ಈಗ ಮಂಜುನಾಥ್, ಇಲ್ಲಿ ಟ್ರಸ್ಟ್ನ ಅಧ್ಯಕ್ಷರು ವಿಜಯಾನಂದ ಕಾಶಪ್ಪನವರು ಹೇಳ್ತಾ ಇದ್ರು, ನಾವು ಇದಕ್ಕೆ ಪೀಠಕ್ಕೆ ಹೊಸ ಅಧ್ಯಕ್ಷರನ್ನ ನೇಮಕ ಮಾಡ್ತೀವಿ ಅಂತ ಹೇಳಿದ್ರು. ಜೊತೆಗೆ ಶ್ರೀಗಳು ಬೇರೆ ಬೇರೆ ಕಡೆ ಊರಿಗೆ ಹೋಗ್ತಾರೆ, ಸಂಚಾರ ಮಾಡ್ತಾರೆ ಅನ್ನೋ ಬಗ್ಗೆ ಆಕ್ಷೇಪ ಕೂಡ ವ್ಯಕ್ತಪಡಿಸಿದ್ರು. ಈಗ ಅಲ್ಲಿ ಈ ತರದ ಬೆಳವಣಿಗೆಗಳಾಗ್ತಾ ಇದೆಯಾ?
ಖಂಡಿತವಾಗ್ಲೂ ನಮಿತಾ, ಯಾಕಂದ್ರೆ ಪಂಚಮಸಾಲಿ ಸಮುದಾಯದ ಒಂದು ಪೀಠದಲ್ಲಿ ಕಳೆದ ಒಂದು ವರ್ಷದಿಂದನೂ ಕೂಡ ಈ ಒಂದು ವಿವಾದ ಭುಗಿಲೆದ್ದಿರುವಂತದ್ದು, ಏನೋ ಬೆಳಗಾವಿಯ ಸುವರ್ಣಸೌಧ ಮುತ್ತಿಗೆ ಹಾಕುವಂತ ವಿಚಾರದಲ್ಲಿ ಎದ್ದು ಬಂದಂತಹ ಭಿನ್ನಾಭಿಪ್ರಾಯ ಇದುವರೆಗೂ ಕೂಡ ಮುಂದುವರೆದಿತ್ತು. ಅದು ಕಾಶಪ್ಪನವರು ಮತ್ತು ಸ್ವಾಮೀಜಿ ನಡುವೆ ತೀವ್ರವಾದಂತಹ ವಾಗ್ವಾದದ ಸ್ವರೂಪವನ್ನ ಕೂಡ ಪಡೆದುಕೊಂಡಿತ್ತು. ಇದೇ ಹಿನ್ನೆಲೆಯಲ್ಲಿನೇ ಕಳೆದ 3-4 ತಿಂಗಳ ಹಿಂದೆ ಹುಬ್ಬಳ್ಳಿಯಲ್ಲಿ ಮತ್ತು ಬೇರೆ ಬೇರೆ ಕಡೆಯಲ್ಲಿ ಕಾಶಪ್ಪನವರವರು ಟ್ರಸ್ಟ್ಗಳ ಸದಸ್ಯರೊಂದಿಗೆ ಸಭೆಯನ್ನು ನಡೆಸಿ ಸ್ವಾಮೀಜಿಯನ್ನ ಬದಲಾಯಿಸ್ತೀವಿ ಅನ್ನುವಂತಹ ಹೇಳಿಕೆಯನ್ನ ಬಹಿರಂಗವಾಗಿ ನೀಡಿದ್ರು. ಅದಾದ ಬಳಿಕ ಸ್ವಾಮೀಜಿಯು ಕೂಡ ಮಠದ ಕಡೆ ಬರುವಂತದ್ದು ಕಡಿಮೆ ಆಗಿತ್ತು. ಈ ಎಲ್ಲ ಬೆಳವಣಿಗೆಗಳ ನಡುವೆ ಇತ್ತೀಚೆಗೆ ಕಾಶಪ್ಪನವರ ಬೆಂಬಲಿಗರು ಮಠಕ್ಕೆ ಬೀಗವನ್ನು ಹಾಕುವಂತ ಕೆಲಸ ಮಾಡಿದ್ರು. ಇದರಿಂದಾಗಿ ಸ್ವಾಮೀಜಿಯು ಕೂಡ ನೊಂದಿದ್ರು. ಆದ್ರೆ ಈ ಒಂದು ವಿಚಾರ ಇದೀಗ ಮತ್ತೆ ಮುನ್ನೆಲೆಗೆ ಬಂದಿರುವಂತದ್ದು ಏನಂತಂದ್ರೆ, ಎಲ್ಲೋ ಒಂದ್ ಕಡೆ ಸ್ವಾಮೀಜಿಯನ್ನ ಬದಲಾವಣೆ ಮಾಡುವ ಹಿನ್ನೆಲೆಯಲ್ಲಿನೇ ಈ ರೀತಿಯಾಗಿ ಮಠಕ್ಕೆ ಬೀಗ ಹಾಕುವಂತದ್ದಾಯ್ತು. ಪರೋಕ್ಷವಾಗಿ ಸ್ವಾಮೀಜಿಯವರನ್ನ ಮಠಕ್ಕೆ ಬರಬೇಡ ಅನ್ನುವಂತಹ ರೀತಿಯಲ್ಲಿ ಸಂದೇಶವನ್ನ ನೀಡಿದ್ದಾರೆ ಅನ್ನುವಂತಹ ಮಾತುಗಳು ಕೂಡ ಏನೋ ಚರ್ಚೆ ಆಗಿತ್ತು. ಈ ಮಧ್ಯೆ ಇದೀಗ ಹುಬ್ಬಳ್ಳಿಯಲ್ಲಿ ಸುದ್ದಿಗೋಷ್ಠಿ ನಡೆಸಿರುವಂತಹ ಕಾಶಪ್ಪನವರು ಕೂಡ ಆ ಮಾತನ್ನ ಮತ್ತೆ ಪುನರುಚ್ಚಾರ ಮಾಡಿದ್ದಾರೆ. ಇತ್ತ ಆಸ್ಪತ್ರೆಗೆ ದಾಖಲಾಗಿರುವಂತಹ ಸ್ವಾಮೀಜಿಯವರು ಕೂಡ ಮುಂದೆ ಯಾವ ನಡೆಯನ್ನ ತೆಗೆದುಕೊಳ್ತಾರೆ ಅನ್ನೋದು ಸಾಕಷ್ಟು ಕುತೂಹಲಕಾರಿ ಸಂಗತಿ ಮತ್ತು ಸಮುದಾಯದಲ್ಲಿ ಹಲವಾರು ರೀತಿಯಲ್ಲಿ ಚರ್ಚೆಗಳಾಗ್ತಾ ಇರುವಂತದ್ದು. ಎಲ್ಲ ಒಂದ್ ಕಡೆ ಈ ಸ್ವಾಮೀಜಿ ಮತ್ತು ಕಾಶಪ್ಪನವರ ನಡುವಿನ ಬಿರುಕು ತಾರಕಕ್ಕೆ ಇರುವ ಹಿನ್ನೆಲೆಯಲ್ಲಿ ಸ್ವಾಮೀಜಿಯು ಕೂಡ ಒಂದು ರೀತಿಯಾಗಿ ಮನಸ್ಸಿಗೆ ನೋವನ್ನ ಮಾಡ್ಕೊಂಡಿದ್ದಾರೆ. ಹಾಗಾಗಿನೇ ಪೀಠವನ್ನು ತ್ಯಾಗ ಮಾಡುವಂತಹ ಚಿಂತನೆಯೂ ಕೂಡ ಇರಬಹುದು ಅನ್ನುವಂತಹ ಚರ್ಚೆಗಳಾಗ್ತಾ ಇದೆ ಹೊರತಾಗಿ ಇದಕ್ಕೆ ಯಾವುದೇ ರೀತಿಯಾದಂತಹ ಖಚಿತ ಮಾಹಿತಿ ಇನ್ನೂ ಕೂಡ ಬಹಿರಂಗವಾಗಿ ಹೊರಬಿದ್ದಿಲ್ಲ. ಆದ್ರೆ ಮುಂದೆ ಇದು ಯಾವ ರೀತಿಯಾಗಿ ಸ್ವರೂಪವನ್ನು ಪಡೆದುಕೊಳ್ಳುತ್ತೆ ಅನ್ನೋದು ಕಾದ್ ನೋಡಬೇಕಾಗಿದೆ. ಮತ್ತು ಹುಬ್ಬಳ್ಳಿಯಲ್ಲಿ ನಾಳೆ ಟ್ರಸ್ಟ್ಗಳ ಸದಸ್ಯರ ಸಭೆಯನ್ನು ಕೂಡ ಕರೀತಾರೆ ಅನ್ನುವಂತಹ ಮಾತುಗಳಿತ್ತು. ಅದರ ಬಗ್ಗೆ ಸಮುದಾಯದ ಮುಖಂಡರು ಇದುವರೆಗೂ ಕೂಡ ಸ್ಪಷ್ಟನೆಯನ್ನ ನೀಡಿಲ್ಲ ನಮಿತಾ.
ಅಂದ್ರೆ ಮಂಜುನಾಥ್, ಈಗ ಕಾಶಪ್ಪನವರು ಹೇಳ್ತಿದ್ದಾರೆ ಇದೆಲ್ಲ ಸುಮ್ಮನೆ ನಾಟಕ ಅವ್ರದ್ದು ಅಂತ ಹೇಳ್ತಾ ಇದ್ದಾರೆ, ಆರೋಗ್ಯ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಅವರು ಹಾಸ್ಪಿಟಲೈಸ್ ಆಗಿರೋದು. ಇನ್ನೊಂದು ಕಡೆ ಇದೀಗ ಈ ಒಂದು ವಿಚಾರದಲ್ಲಿ ಮೊನ್ನೆ ಸಂಧಾನ ಆಯ್ತಲ್ಲ, ಅಂದ್ರೆ ಅದು ಬರೀ ಮೇಲ್ನೋಟಕ್ಕಷ್ಟೇ ಸಂಧಾನ ಆಗಿರೋದ, ಒಳ ಭಾಗದಲ್ಲಿ ನಾವು ನೋಡ್ತಾ ಹೋದ್ರೆ ಆ ಒಂದು ದ್ವೇಷ ಅಥವಾ ಕೋಪ, ಆ ಗಲಾಟೆ ಹಾಗೆ ಮುಂದುವರೆದಿತ್ತಾ ಹೇಗೆ?
ಖಂಡಿತವಾಗ್ಲೂ ನಮಿತಾ, ಯಾಕಂತಂದ್ರೆ ಕಳೆದ 1.5 ವರ್ಷದಿಂದಾಗ್ಲಿ ಏನು ಈ ರೀತಿಯಾದಂತಹ ಬೆಳವಣಿಗೆಗಳು ನಡೀತಾ ಇದೆ. ಸ್ವಾಮೀಜಿ ಮತ್ತು ಕಾಶಪ್ಪನವ್ರ ನಡುವೆ ನೇರವಾಗಿ ಮಾಧ್ಯಮಗಳ ಮುಂದೆ ಬಹಿರಂಗವಾಗಿ ಹೇಳಿಕೆಗಳನ್ನ ಕೊಡುವ ಮಟ್ಟಕ್ಕೆ ಈ ಒಂದು ವಿವಾದ ತಾರಕಕ್ಕೇರಿತ್ತು. ಅದಾದ ಬಳಿಕ ಸ್ವಾಮೀಜಿಯನ್ನ ಬದಲಾಯಿಸ್ತೇವೆ ಅನ್ನುವಂತಹ ಹಿನ್ನೆಲೆಯಲ್ಲಿ ಸರಣಿ ಸಭೆಗಳು ಕೂಡ ನಡೆದಿರುವಂತದ್ದು ನಮಗೆಲ್ಲರಿಗೂ ಕೂಡ ಗೊತ್ತಿದೆ. ಆ ಸರಣಿ ಸಭೆಗಳು ನಡೆದಂತಹ ಸಂದರ್ಭದಲ್ಲಿ ಸ್ವಾಮೀಜಿಯು ಕೂಡ ತಮ್ಮ ಬೆಂಬಲಿಗರನ್ನ ಮತ್ತು ತಮ್ಮ ಪರವಾಗಿರುವಂತಹ ನಾಯಕರನ್ನ ಕರೆದುಕೊಂಡು ಸಭೆಯನ್ನ ಮಾಡಿದ್ರು. ಅಲ್ಲಿ ಎರಡು ಕಡೆ ಅಂದ್ರೆ ಒಂದ್ ಕಡೆ ಕಾಶಪ್ಪನವರ ಕಡೆಯಿಂದ ಸಭೆಗಳು ನಡೀತಾ ಇತ್ತು, ಮತ್ತೊಂದು ಕಡೆ ಸ್ವಾಮೀಜಿಯವರ ಕಡೆಯಿಂದ ಸಭೆಗಳು ನಡೀತಾ ಇತ್ತು. ಆ ಒಂದು ಹಂತದಲ್ಲಿ ವಿನಯ್ ಕುಲಕರ್ಣಿ ಅವರು ಅಂದ್ರೆ ಸಮುದಾಯದ ಮುಖಂಡರಾಗಿರುವಂತಹ ವಿನಯ್ ಕುಲಕರ್ಣಿ ಅವರು ಮಧ್ಯ ಪ್ರವೇಶ ಮಾಡಿ ಆ ಎರಡೂ ಸಭೆಗಳಿಗೆ ಬ್ರೇಕ್ ಹಾಕುವಂತ ಕೆಲಸವನ್ನ ಮಾಡಿದ್ರು. ಸ್ವಾಮೀಜಿ ಮತ್ತು ಕಾಶಪ್ಪನವರ ನಡುವೆ ಒಂದು ತಾತ್ಕಾಲಿಕವಾದಂತಹ ಒಂದು ಸಂಧಾನವನ್ನ ಏರ್ಪಡಿಸಿದ್ರು. ಯಾವುದೇ ಕಾರಣಕ್ಕೂ ಮುಂದೆ ಸ್ವಾಮೀಜಿಗಳಿಗೆ ಒಂದು ರೀತಿಯಾಗಿ ಎಚ್ಚರಿಕೆಯನ್ನ ನೀಡಿ ಆ ಒಂದು ಸಂಧಾನ ನಡೆದಿತ್ತು ಅನ್ನುವಂತಹ ಮಾಹಿತಿಗಳು ಕೂಡ ಇರುವಂತದ್ದು. ಅಂದ್ರೆ ಯಾವುದೇ ಕಾರಣಕ್ಕೂ ಸ್ವಾಮೀಜಿಯವರು ಒಂದು ಪಕ್ಷದ ಪರವಾಗಿ ಇರಬಾರ್ದು, ಅವರು ಮಠದಲ್ಲಿನೇ ಇರಬೇಕು, ಅದರ ಹೊರತಾಗಿ ಯಾವುದೇ ರೀತಿಯಾಗಿ ರಾಜಕಾರಣ ಮತ್ತೊಂದಕ್ಕೆ ಹೋಗಬಾರ್ದು ಅನ್ನುವಂತಹ ಮಾತುಗಳನ್ನು ಹೇಳಿ ಒಂದು ತಾತ್ಕಾಲಿಕ ಸಂಧಾನ ಆಗಿದ್ರು ಕೂಡ ಈಗ ಅದು ಮತ್ತೆ ಭುಗಿಲೆದ್ದಿರುವಂತದ್ದು.
Okay,
Sir Namita.
thank you Manjunath ಡೀಟೇಲ್ಸ್ಗೆ. ಕೂಡಲ ಸಂಗಮ ಶ್ರೀಗಳ ಆರೋಗ್ಯದಲ್ಲಿ ದಿಢೀರ್ ಏರುಪೇರಾಗಿದೆ. ಪಂಚಮಸಾಲಿ ಪೀಠಾಧ್ಯಕ್ಷ ಬಸವಜಯ ಮೃತ್ಯುಂಜಯ ಶ್ರೀಗಳ ಆರೋಗ್ಯದಲ್ಲಿ ಏರುಪೇರಾಗಿದೆ. ಬೆಳಗ್ಗೆಯೇ ಸ್ವಾಮೀಜಿಗಳಿಗೆ ಅನಾರೋಗ್ಯ ಕಾಣಿಸಿಕೊಂಡಿದೆ. ಬೆಳಗ್ಗೆ ತಲೆನೋವು, ವಾಂತಿ, ಎದೆನೋವು ಕಾಣಿಸಿಕೊಂಡಿದೆ. ಈ ಹಿನ್ನೆಲೆಯಲ್ಲಿ ಬಾಗಲಕೋಟೆ ಯಕೆರೂಡಿ ಖಾಸಗಿ ಆಸ್ಪತ್ರೆಗೆ ಸ್ವಾಮೀಜಿಗಳನ್ನ ದಾಖಲು ಮಾಡಲಾಗಿದೆ. ತುರ್ತು ನಿಗಾ ಘಟಕದಲ್ಲಿ ಸ್ವಾಮೀಜಿಗೆ ಚಿಕಿತ್ಸೆಯನ್ನ ನೀಡಲಾಗ್ತಾ ಇದೆ. ಈಗಾಗಲೇ ಮಠಕ್ಕೆ ಬೀಗ ಹಾಕಿದ ವಿವಾದದ ಬೆನ್ನಲ್ಲೇ ಆ ನಂತರ ಅವರು ಕೂಡ ಮತ್ತೆ ಮಠಕ್ಕೆ ಬಂದಿದ್ದಾರೆ. ಈ ಪ್ರಕರಣ ಒಂದು ಸುಖಾಂತ್ಯ ಆದಂತಹ ಸಂದರ್ಭದಲ್ಲೇ ಇದೀಗ ಈ ವಿಚಾರದಲ್ಲಿ ಒಂದಷ್ಟು ಟೆನ್ಷನ್ ಮಾಡ್ಕೊಂಡ್ರ ಸ್ವಾಮೀಜಿಗಳು. ಈಗ ಶ್ರೀಗಳು ಅಡ್ಮಿಟ್ ಆಗಿದ್ದಾರೆ ಹಾಸ್ಪಿಟಲ್ನಲ್ಲಿ. 4 ದಿನದ ಹಿಂದೆ ಪೀಠಕ್ಕೆ ಬೀಗ ಹಾಕಿದ್ದು ದೊಡ್ಡ ಮಟ್ಟದಲ್ಲಿ ವಿವಾದ ಆಗಿತ್ತು. ಬೀಗ ಹಾಕಿದ ಹಿನ್ನೆಲೆಯಲ್ಲಿ ಬಹಳ ನೊಂದ್ಕೊಂಡಿದ್ರು ಸ್ವಾಮೀಜಿ. ಆ ನಂತರ ಅಲ್ಲಿ ಆ ಪ್ರಕರಣವನ್ನು ಸುಖಾಂತ್ಯಗೊಳಿಸುವಂತಹ ನಿಟ್ಟಿನಲ್ಲಿ ಸಂಧಾನವೂ ಕೂಡ ನಡೆಯಿತು. ನಂತರ ಬೀಗ ತೆಗೆಯುವಂತಹ ಕೆಲಸ ಮಾಡಿ ನಾನು ಭಕ್ತರಿಗೋಸ್ಕರ ಬರ್ತೀನಿ ಅಂತ ಹೇಳಿ ವಾಪಸ್ ಬಂದ್ರು ಪೀಠಕ್ಕೆ. ಸೊ ಈ ಒಂದು ವಿಚಾರವನ್ನ ತುಂಬಾ ಮನಸ್ಸಿಗೆ ಹಚ್ಚಿಕೊಂಡ್ರ ಸ್ವಾಮೀಜಿ ಅನ್ನುವಂತಹ ಒಂದಷ್ಟು ಪ್ರಶ್ನೆ ಕೂಡ ಇದೆ. ಅಷ್ಟು ಮಾತ್ರ ಅಲ್ಲ, ಇದರಿಂದ ನೊಂದ್ಕೊಂಡಿದ್ರು ಸ್ವಾಮೀಜಿ. ಸೊ ಕಲಬುರಗಿ ಪಂಚಮಸಾಲಿ ಸಮುದಾಯದ ಜಿಲ್ಲಾಧ್ಯಕ್ಷ ಮಲ್ಲನಗೌಡ ಇದೀಗ ಸ್ವಾಮೀಜಿಗಳ ಆರೋಗ್ಯದ ಬಗ್ಗೆ ಮಾಹಿತಿಯನ್ನ ಕೊಟ್ಟಿದ್ದಾರೆ.
ಏನಿಲ್ಲ, ನಿನ್ನೆ ಮಧ್ಯಾಹ್ನ ಮೇಲೆ ಪ್ರಸಾದ ಮಾಡಿಂದ ಸ್ವಲ್ಪ ಅವರಿಗೆ ಫುಡ್ ಪಾಯ್ಸನ್ ಆಗಿತ್ತು. ಅದ ನಂತರ ಒಂದು ಡಾಕ್ಟರ್ಗೆ ಫೋನ್ ಮಾಡಿ ಕೇಳಿ ಸಲಹೆ ತೊಗೊಂಡು ಒಂದು ಎರಡು ಟ್ಯಾಬ್ಲೆಟ್ ತೊಗೊಂಡು ಮಾತ್ರೆ ತೊಗೊಂಡು ಇದ್ರು. ನೈಟ್ ಎಲ್ಲ ಆರಾಮಿದ್ರು. ಬೆಳಗ್ಗೆ ಎದ್ದು ಸ್ವಲ್ಪ ಬೆವರು ಬರೋದು ಮತ್ತು ಒಂದು ರೀತಿ ತಲೆನೋವು ಹೆಚ್ಚಿಗೆ ಆಗೋದ್ರಿಂದ ಒಂದು ಸ್ವಲ್ಪ ಉಲ್ಟಿ ಆಗಿತ್ತು ಅವ್ರಿಗೆ. ವಾಂತಿ ಆಗಿತ್ತು. ವಾಂತಿ ಆದ ತಕ್ಷಣ ಮತ್ತೆ ಎಲ್ಲ ಏನು ಹಿರಿಯರು ಏನಂದ್ರು, ಇಲ್ಲ ಹಾಸ್ಪಿಟ್ಲಿಗೆ ಹೋಗಿ ಬರ್ಬಿದ್ದು ಇದು ಏನು, ಯಾಕಂದ್ರೆ ಒಂದ್ಸತಿ ಹಾಸ್ಪಿಟ್ಲಿಗೆ ಹೋಗಿ ಬಂದ್ರೆ ಚೆನ್ನಾಗಿರ್ತದೆ ಅಂತ ಹೇಳಿ ಇವತ್ತು ಬಾಗಲಕೋಟೆ ಹಾಸ್ಪಿಟ್ಲಿಗೆ ಬಂದಿದ್ದಾರೆ.
ಎದೆನೋವು ಏನ್ರ?
ಸ್ವಲ್ಪ ಎದೆನೋವು ಆಗಿದೆ, ಅಂಥದ್ದೇನು ಭಯಪಡುವಂಥದ್ದು ಏನಿಲ್ಲ. ಜಯಮೃತ್ಯುಂಜಯ ಅಪ್ಪಾಜಿ ಅವರು ಆರಾಮಾಗಿದ್ದಾರೆ. ಭಕ್ತರು ಯಾರು ಅಂತ ಭಯಪಡುವಂಥದ್ದಿಲ್ಲ. ಅವರು ಸ್ವಲ್ಪ ಏರ್ಪೇರ್ ಆದ ಸಲುವಾಗಿ ಹಾಸ್ಪಿಟ್ಲಿಗೆ ಅಂತ ಬಂದಿದ್ದೀವಿ. ಸ್ವಲ್ಪ ನೊಂದ್ಕೊಂಡ್ರು ಅವರು, ಬೀಗ ಹಾಕಿಂದೆ ಸ್ವಲ್ಪ ನೊಂದ್ಕೊಂಡು ಹಿಂಗಾಗಿ ಇವತ್ತಿನ ದಿನ ಮತ್ತೆ ಇದೆಲ್ಲ ಆಗುದು ಟೆನ್ಷನ್ ಆದ ಸಲುವಾಗಿ ಮತ್ತೆ BP ಹೆಚ್ಚ ಕಡಿಮೆ ಆಗಿರ್ಬೋದು ಅಂತೇಳಿ ಅದಕ್ಕೆ ಹಾಸ್ಪಿಟ್ಲ್ ಕರ್ಕೊಂಡ್ ಬಂದ್ವಿ.